ಎಷ್ಟೆಷ್ಟು ಕಮಿಷನ್ ತಗೊಂತಾ ಇದಾರೆ ಅನ್ನೋದನ್ನ ಬಿಚ್ಚಿಡ್ತೀವಿ ಅಂತ ಹೇಳ್ತಿದ್ದಾರೆ.
ಈಗ ಏನಾಗಿದೆ, ಈಗ ಸೀನಿಯಾರಿಟಿ ವೈಸಲ್ಲಿ ಈಗ PWD ಇರಲಿ, BBMP ಇರಲಿ, ನನ್ನ ಇಲಾಖೆದಿರಲಿ, ಈಗ ನನ್ನ ಇಲಾಖೆಗೆ ಯಾರನ್ನ ನಾನು ನಿಮ್ಮ ಬಗ್ಗೆ ನಮ್ಮ ಇಲಾಖೆ ಬಗ್ಗೆ ಯಾರನ್ನ ಬಗ್ಗೆ ಹೇಳಿದ್ದಾರೆ, ಕಂಪ್ಲೇಂಟ್ ದೂರು ಕೊಟ್ಟಿದ್ದಾರಾ ಈ ಥರ ನಮ್ಮ ಪೇಮೆಂಟ್ ಇತ್ತು ಅಂತ. ಈಗ ನಮ್ಮಲ್ಲಿ ಕಾಂಟ್ರಾಕ್ಟರ್ ಎಲ್ಲ ಖುಷಿಯಾಗಿದ್ದಾರೆ. ಏನಿಗೆ ಬೆನಿಫಿಷಿಯರಿ ಕೊಡ್ತಾ ಇಲ್ಲ ಪಾಪ, ಅವ್ರು ಸಿಗ್ತಾ ಇಲ್ಲ ದುಡ್ಡು. ಏನಕ್ಕಂದ್ರೆ ಆಲ್ಮೋಸ್ಟ್ ಹೇಳ್ದಲ್ಲ 80% ಕಂಪ್ಲೀಟ್ ಮಾಡ್ತೀವಿ ಈಗ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಈಗ PWDದಲ್ಲಿ ಭಾಳಷ್ಟು ವರ್ಕ್ಗಳು ನಡೀತಾ ಇದೆ. ಆ ಸೀನಿಯಾರಿಟಿ ವೈಸ್ ದುಡ್ಡು ಕೊಡ್ತಾ ಇದ್ದಾರೆ. ಈಗ BBMPದಲ್ಲೂ ಅಷ್ಟೇ, ಎಲ್ಲರಿಗೂ ದುಡ್ಡು ಕೊಡೋಕ್ಕಾಗಲ್ಲ, ಕೆಲಸ ಯಾರು ಮಾಡ್ತಾರೆ, ಸೀನಿಯಾರಿಟಿ ಕೊಡ್ಕೊಂಡು ಬರ್ತಾ ಇದ್ದೀವಿ ಅಂತ ಅಂತ ಎಲ್ಲರಿಗೂ ಕೊಡ್ಕೊಂಡು ಬರ್ತಾ ಇದ್ದೀವಿ.
ಅಣ್ಣ ಅಣ್ಣ ಕೈ ಬರುತ್ತಣ್ಣ. ಸರ್, ಈಗ ನವೆಂಬರ್ ಅಲ್ಲಿ ಅಣ್ಣ ಕೈ ಬರುತ್ತೆ.
ಲೋಗೋ ಡೌನ್ ಮಾಡಿ. ಕ್ಯಾಮ್ರಾ ಹಿಂದೆ ತಗೊಳ್ಳೋ, ಕ್ಯಾಮ್ರಾ ಹಿಂದೆ ತಗೊಳ್ಳೋ.
ಸುಖೇಶ್ ಸರ್ ಕೈ ಬಿಡ್ರಿ.
ಆಯ್ತು, ನೀವು ಹೇಳಿದ್ರೆ ನನ್ನ ಗಮನಕ್ಕಿರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ನಾನು ತರ್ತೇನೆ. ನನ್ನ ಅನಿಸಿಕೆ ಯಾವುದು ಆ ಥರ ಪೇಮೆಂಟ್ ಯಾವುದು ಕಾಂಟ್ರಾಕ್ಟರ್ದು ಸ್ಟಾಪ್ ಆಗಿಲ್ಲ.
ಸುಖೇಶ್ ಸರ್ ಕೈ ಬರ್ತಿದೆ ಸರ್.
ನಮ್ಮ ಸರ್ಕಾರ ಬಂದಾದ್ಮೇಲೆ ಇದೇ ಹೇಳ್ತಲ್ಲ, 9,500 ಕೋಟಿ ರೀ, 55ರಿಂದ 60,000 ಕೋಟಿಗಳು ಗ್ಯಾರಂಟಿಗಳ ಬಗ್ಗೆ ನಾವು ಘೋಷಣೆ ಮಾಡಿರಲಿಲ್ಲ. ಚುನಾವಣೆ ಟೈಮಲ್ಲಿ ನಾವೇನು 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ. ನಮ್ಮ ಮನೆಗಳಿಗೆ ಬಡವರಿಗೆ ಫ್ರೀ ಕಟ್ ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ. ಬರೇ ಬಡವ್ರ ಬಗ್ಗೆ ಕಾಳಜಿ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಡ್ಬೇಕಂತ ತೀರ್ಮಾನ ಮಾಡ್ಕೊಟ್ಟಿರೋದು. ಯಾರಿಗ ಅನುಕೂಲ ಆಯ್ತು? ಕಾಂಟ್ರಾಕ್ಟರ್ಗಳಿಗೆ ತಾನೇ ಅನುಕೂಲ ಆಗಿರೋದು. ಬಡವ್ರು ಒಂದ್ ಕಡೆ ಮನೆನೂ ಸಿಗ್ತದೆ, ಬಡವ್ರಿಗೆ ಮನೆನೂ ಸಿಗ್ತದೆ, ಕಾಂಟ್ರಾಕ್ಟರ್ಗಳಿಗೂ ಅನುಕೂಲ ಆಯ್ತು. ನೀವು ಹೇಳ್ತಾ ಇರೋದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ನಾನು ತರ್ತೇನೆ.
ಸರ್, ಕೊನೆ ಪ್ರಶ್ನೆ ಸರ್, ನವೆಂಬರ್ ಅಲ್ಲಿ ಕ್ಯಾಬಿನೆಟ್ ರೀಶಫಲ್, ನವೆಂಬರ್ 8 ಅಥವಾ ಡಿಸೆಂಬರ್.
ಸರ್, ನೀವು ಮುಂದುವರಿಯೋ ವಿಶ್ವಾಸ ಇದೆಯಾ ಸರ್? ನೀವು ಮುಂದುವರಿಯೋ ವಿಶ್ವಾಸ ಇದೆಯಾ ಸರ್?
ಈಗ ಯಾರು ನಾನು ಮುಂದುವರ್ಬೇಕು, ನನ್ಗೆ ವಿಶ್ವಾಸ ಇದ್ರೂ ನಮ್ಮ ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾಗಿರೋದು ಯಾರು? ಹೈಕಮಾಂಡ್. ನಾವೆಲ್ಲ ಹೈಕಮಾಂಡ್ ಅವ್ರು ಹಾಕಿದ ಗೆರೆ ನಾವ್ ಯಾರು ದಾಟಲ್ಲ.
ಹೇಳಿ ಸರ್, ಇದು ಬರೀ ಸಂಪುಟ ಪುನರ್ರಚನೆ ಅಥವಾ ಸಿಎಂ
ಒಂದ್ ವೇಳೆ ಪಕ್ಷ ಸಂಘಟನೆ ಮಾಡಿ ಅಂದ್ರೆ ನೀವು ಮಾಡ್ತೀರಾ ಸರ್?
ಪಕ್ಷ ಏನ್ ಜವಾಬ್ದಾರಿ ಕೊಟ್ಟರು ನಿಭಾಯಿಸ್ತೀನಿ.
ಸರ್? ಆಮೇಲೆ ಯತೀಂದ್ರ ಅವ್ರು ಹೇಳಿದ್ದಾರೆ
ಈಗ ನಾನೇ ಆಗ್ಬೇಕಂತ ಇಲ್ಲ, 2.5 ವರ್ಷ ನನಗೆ ಅವಕಾಶ ಕೊಟ್ಟಿದ್ದು, ನಾನು ಬದಲಾವಣೆ ಮಾಡಿ ಬೇರೆಯವ್ರು ಕೊಟ್ಟರೆ ಖುಷಿಯಾಗಿ ನಾನು ಇದು ಮಾಡ್ತೇನೆ. ಏನಂದ್ರೆ ಎಲ್ಲರಿಗೂ ಒಂದು ಆಸೆ ಇರ್ತದೆ. ಈಗ ನಮ್ಮಲ್ಲೂ ಅಲ್ಪಸಂಖ್ಯಾತರಲ್ಲೂ ಹಾರಿಸ್ ಬೈ 4 ಬಾರಿ ಆಗಿದ್ದಾರೆ, ತನ್ವೀರ್ ಸೇಠ್ 5 ಬಾರಿ, ಏನೋ 6 ಬಾರಿ ಆಗಿದ್ದಾರೆ. ಎಲ್ಲರಿಗೂ ಆಸೆ ಇರ್ತದೆ. ಈಗ ತೀರ್ಮಾನ ಮಾಡ್ಬೇಕಾಗಿರೋದು ಯಾರು? ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಕೆಲಸ ಮುಂದುವರಿಸ್ಬೇಕಂತ ಇಲ್ಲ, ಪಕ್ಷ ಏನ್ ಜವಾಬ್ದಾರಿ ಕೊಟ್ಟರು ಆ ಕೆಲಸನ ನಿಭಾಯಿಸ್ತೀನಿ.
ಸರ್. ಆಮೇಲೆ ಯತೀಂದ್ರ ಅವ್ರು ಹೇಳಿದ್ದಾರೆ ಸರ್, ಸಿಎಂ ಅವರು 5 ವರ್ಷ ಕೂಡ ಮುಂದುವರೆದ್ರೆ ರಾಜ್ಯಕ್ಕೆ ತುಂಬಾ ಒಳ್ಳೇದಾಗುತ್ತೆ ಅಂತ.
ಈಗ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ನಾನು ಬಹಳ ಸತಿ ಹೇಳ್ತೀನಿ, ಇವತ್ತು ಹೇಳ್ತಾ ಇದ್ದೀನಿ. ಆ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಕೂತಿದ್ದಾರೆ. ನಮ್ಮ ಅಧ್ಯಕ್ಷ ಆದಂಥ DK Shivakumar ಅವರು ಹೇಳಿದ್ದಾರೆ. ಮೊನ್ನೆ ಮೈಸೂರಲ್ಲಿ ದಸರಾ ಟೈಮಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟರು ಏನಂತ, ಈಗ ನಾನೇ 5 ವರ್ಷ ಮುಂದುವರಿತೀನಿ, ನಾನು ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾಗಿ ನಾನು ತೆಗಿಬೇಕಾದ್ರೆ.
ಹ್ಮ್ ಹ್ಮ್
ನಾವೆಲ್ಲ ಹೇಳ್ತೀವಲ್ಲ, ಈ 5 ವರ್ಷ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮುಂದುವರಿತಾರೆ, ಅವ್ರನ್ನ ಬದಲಾವಣೆ ಮಾಡ್ಬೇಕಾದ್ರೆ ನಾವು ನೀವು ಮಾಡಕ್ ಸಾಧ್ಯ ಆಗಲ್ಲ. ಹೈಕಮಾಂಡ್ ನಾವು.
ಸತೀಶ್ ಜಾರಕಿಹೊಳಿ ಅವ್ರಿಗೆ PCC president ಮಾಡಬೇಕು ಅನ್ನೋ ಒಂದು ಒತ್ತಾಯ.
ಈಗ ನೋಡಿ ಸರ್, ನಮ್ಮ ಪಕ್ಷ ಏನ್ ಮಾಡಿದ್ರು, ಸತೀಶ್ ಮಾಡ್ತಾರೋ ಮಧೂರಿ ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ. ಈಗ ಅದನ್ನು ಆ ಕುರ್ಚಿನೂ ಖಾಲಿ ಇದೆ.
ಹ್ಮ್
ಅಧ್ಯಕ್ಷರ ಕುರ್ಚಿಯಲ್ಲೂ ಮೊನ್ನೆ DK Shivakumar ಅವ್ರು ಕೂತಿದ್ದಾರೆ, ಅದು
ಹ್ಮ್.
ಎರಡು ಖಾಲಿ ಇಲ್ಲ, ಎರಡು ಖಾಲಿ ಇಲ್ಲ ಸರ್.
ಖಾಲಿ ಇಲ್ಲ ಸದ್ಯಕ್ಕೆ. ಅದನ್ನು ಸದ್ಯಕ್ಕೆ ಖಾಲಿ ಇಲ್ಲ. ಅದನ್ನು ಸರ್, ನಾ ಕೇಳಿ ಸರ್, ನಾವು ಸಿದ್ದರಾಮಯ್ಯ ಅವ್ರ ಕುರ್ಚಿ ಖಾಲಿ ಇಲ್ಲ, 5 ವರ್ಷ ಅವರೇ ಮುಂದುವರಿತಾರೆ ಅಂತ ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ.
ಅಲ್ಲ, ಇದ್ರ ನಡುವೆ
ಅಂದ್ರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಾವೆಲ್ಲ ಹೈಕಮಾಂಡ್ ಬದ್ಧ.
ಹೈಕಮಾಂಡ್ ಹೇಳಿದ್ರೆ ಏನ್ ಬೇಕಾದ್ರೂ ಆಗ್ಬೋದು.
ಅವ್ರು ಗೆರೆ ಹಾಕಿದ್ರೆ ನಾವು ಯಾರು ದಾಟಲ್ಲ
ಓಕೆ.
ಇದ್ರ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಂದ್ರೆ ಒಳ್ಳೇದು ಸ್ಟೇಟ್ಗೆ ಅನ್ನುವಂತ ಅಭಿಪ್ರಾಯಗಳಿದೆ. ಮಲ್ಲಿ ಸಿಎಂ ಆಗುವಂತ ಅವಕಾಶಗಳಿದಾವೆ, ಅವರು ಬರ್ಲಿ ಅನ್ನುವಂಥದ್ದು ಬೆಂಬಲಿಗರು ಹೇಳ್ತಾರೆ.
ಸರ್. ಇದೆಲ್ಲ ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರ್ಗ ಆಸೆ ಇಲ್ಲ? ಯಾರ್ಗ ಆಸೆ? ನಿಮ್ಗೆ ಆಸೆ ಇಲ್ವಾ? ಈಗ ನಾನು ನಿನ್ನ ಮುಖ್ಯಮಂತ್ರಿ ಮಾಡಿ ಅಂತ ನಾನು ಅಭಿಪ್ರಾಯ ಇರೋದು. ಅಂದ್ರೆ ತೀರ್ಮಾನ ಮಾಡೋರು ಯಾರು? ಯಾರು ಬೇಕಾದ್ರೆ ಹೈಕಮಾಂಡ್ ಮಾಡ್ಬೋದು. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಜಮೀರ್ ಅವ್ರಿಗೂ ಆಸೆ ಇದೆ ಸರ್,
MLAನೇ ಆಗ್ಬೇಕಂತ ಇಲ್ಲ, MLCನೇ ಆಗ್ಬೇಕಂತಲ್ಲ, ಯಾರು ಬೇಕಾದ್ರೆ ಹೈಕಮಾಂಡ್ ಹೇಳೋರು ಯಾರು ಬೇಕಾದ್ರೆ ಅದಕ್ಕೆ ನಾವೆಲ್ಲ ಒಪ್ಕೊಂಡು.
ನಿಮ್ಗೂ ಆಸೆ ಇಲ್ವಾ?
ಎಲ್ಲರಿಗೂ ಆಸೆ ಇದ್ದೇ ಇರ್ತದೆ, ಎಲ್ಲರಿಗೂ ಆಸೆ ಇರ್ತದೆ. ಯಾರು ಮುಖ್ಯಮಂತ್ರಿ ಸ್ಥಾನ ಯಾರು ಬೇಡ ಅಂತಾರ? ಅಂದ್ರೆ ನನ್ನ ಆಸೆ ಸಿದ್ದರಾಮಯ್ಯನ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತ ಆಸೆ.
ಸರ್, ಆಮೇಲೆ
ಓಕೆ.
ಸರ್, ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಅದು ಒಂದು ಸಂಘಟನೆ, ಅದೊಂದು ಸಂಘಟನೆ, ಅದ್ರ ಬಗ್ಗೆ ನಾನು ಹೆಂಗ್ ಮಾತಾಡೋದು? ಅದೊಂದು ಸಂಘಟನೆ ನೋಡ್ಲ್ಯಾ?
ಅಲ್ಲ, ಬ್ಯಾನ್ ಮಾಡಿದಾರಲ್ಲ ಸರ್, ಈಗ ನಿರ್ಬಂಧ ಹೇರಿದ್ದಾರೆ ಸರ್.
ಇಲ್ಲ, ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮ ಮಾಡೋದು ಏನೋ ಮಾಡಿದಾರಂತ ಇದು ಅದು ಅವ್ರು RSS ಅವರು ಒಂದು ಸಂಘಟನೆ, ಆ ಸಂಘಟನೆ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ.